ಯಾರ ತಾಯಿ ತಂದೆನ ಮುಪ್ಪಿನ ಕಾಲಕ್ಕೆ ಚೆನ್ನಾಗಿ ಜಾಕಿ ಜತನ ಮಾಡಿ ಹೊಟ್ಟೆ ತುಂಬ ಊಟಕ್ಕೆ ಹಾಕ್ತಾರಲ್ಲ, ಅವರೇ ಕರೆ ಕರೆ ತಾಯಿ ಮಕ್ಕಳು.
ಹೌದು,
ಇರ್ಲಿಕ್ಕ ನಾಯಿ ಮಕ್ಕಳತ್ತೇಳಿ, ನಾಯಿ ಮಕ್ಕಳತ್ತೇಳಿ ಮಹಾತ್ಮರು ಹೇಳ್ಯಾರ, ನಾಯಿ ಮಕ್ಕಳತ್ತೇಳಿ ಮಹಾತ್ಮರು ಹೇಳ್ಯಾರ. ತೀರ ವಲ್ಲರಿ ಕಾಯ ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ.
ಎದಕ್ಕೆ ಏನಿಲ್ಲವಾ?
ಸುಳ್ಳಿಗೆ ಸುಖವಿಲ್ಲ,
ಹೌದಾ?
ಸತ್ಯಕ್ಕ ಸಾವಿಲ್ಲ. ಮುಗದ ಹೇಳುವೆ ಕೈಯ ಮಾನವ ಜಲಮ ಐತಿ ಕೊನೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತದೆ, ಸ್ಥಿರವಲ್ಲರಿಕಾಯ ಸತ್ತಕ್ಕ ಇರಲಿ ನಿಮ್ಮ ನ್ಯಾಯ.
ಏ
ಸತ್ತಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖ ಮುಗದ ಹೇಳುವ ಮಾನವ ಜನ್ಮ ಐತೆ ಕೋಣೆ.
ಗುರುವಿನ ಗೋಳದಾಳಿ ಕಟ್ಟಗೊಂಡ ನಡಿಯು ಆಗಿ ನೀನು ಪ್ರಿಯ. ಗುರುವ ನೀಡತಾನು ಅಭಯ. ಸಂಸಾರ ಸುದ್ದಿ ಮಾಡುತ್ತ ಬಿದ್ದಿ ತಿಳಿಯಲಿಲ್ಲ ನೆಲಿಯ. ನಿನಗ ಸಿಗಲಿಲ್ಲ ಬೆಲಿಯ.
ಮಾಯ ಶರೀರ ಇದು ಮಣ್ಣಾಗೆ
ಹೋಗುತ್ತದೆ.
ಸ್ಥಿರವಲ್ಲದ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಮೊಗದ ಹೇಳುವೆ ಕೈ. ಮಾನವ ಜನ್ಮ ಐತೆ ಕೋಣೆಯ.
ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ನಿನಗ ಬಿಡುತ್ತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ ತಿಳಿತ ಆಗ ವಿಷಯ.
ಹಲೋ.
ಒಬ್ಬರ ತಲಿ ಮ್ಯಾಲ ಒಬ್ಬರ ಕೈಯ.
ಮಾಯ ಶರೀರ ಇದು ಮಣ್ಣಾಗೆ ಹೋಗುತ್ತದೆ ಸ್ಥಿರವಲ್ಲದ ಕಾಯ.
ಸತ್ಯಕ್ಕ ಇರಲಿ ನಿಮ್ಮಡ.
ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ ನಿನಗ ಬಿಡುತ್ತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕಲಿಲ್ಲ ಕೂಳ ತಿಳಿತ ಆಗ ವಿಷಯ. ಒಬ್ಬರ ತಲೆ ಮ್ಯಾಲ ಒಬ್ಬರ ಕೈಯ.
ಶರೀರ ಇದು ಮಣ್ಣಾಗೆ ಹೋಗ್ತದ ತಿರುವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮಡ.
ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತೀನಂತ ಶಿವಯ ಮರತು ಸೇರಿದಿ ಕೆಟ್ಟ ಮಣಿಯ. ಧರ್ಮದ ಬುತ್ತಿ ಹಿಡಿಯಪ್ಪ ಎತ್ತಿ ಸಿಗತದ ವಿಷಯ ಮರತು ಬೀಳಬ್ಯಾಡ ಬಲಿಯ.
ಶರೀರ ಇದು ಮಣ್ಣಾಗೆ ಹೋಗ್ತದ ತಿರುವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮಡ.
ಶಿವನಿಗೆ ಮಾತಾ ಏನಂತ ಬಸವಣ್ಣ?
ಏನಾತ್ರಿಪ್ಪ?
<laughs> ತಾಯಿ ತಂದಿನ ಏನು ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ತಾಯಿ ತಂದೆನ ಬ್ಯಾರ್ ಕುಡಿಬೇಕಾಗ್ಯದ, ಮನಿ ಹೊರಗೆ ಹಾಕಬೇಕಾಗ್ಯದ ಸ್ನೇಹ.
ತಾಯಿ ತಂದಿನ ಹೊರಗೆ ಹಾಕ್ಬೇಕಾಗ್ಯದ.
ಹೌದು.
ನಿಂದು ಮಾತು 100ಕ್ಕೆ 100 ಕರೆಯದ ಬಸನ್ನ.
ಹೌದಲ್ರಿವಾ?
ತಾಯಿ ತಂದಿನ ಹೊರಗೆ ಹಾಕಿದ್ರ ಹುಚ್ಚೇಶ್ವರ ನಿಮ್ಮ ಭಕ್ತಿಗೆ ಮೆಚ್ಚತಾನ, ನಿಮ್ಮ ಭಾವಕ್ಕೆ ಮೆಚ್ಚತಾನ, ನಿಮ್ಮ ಗುಣಕ್ಕೆ ಮೆಚ್ಚತಾನ.
ಹೌದು. ಹೌದು. ಎಲ್ಲದಕ್ಕೂ ಮೆಚ್ತಾನ್ರಿವ.
ತಾಯಿ ತಂದಿನ ಹೊರಗೆ ಹಾಕಿದ್ರಿಂದ ನಿನಗೇನು ಲಾಭ ಆಗ್ಯದ?
ಕೇಳ್ರ.
ಹೇಳು.
ನಾವು ಹೆಂಡ್ರು ಮಕ್ಕಳು ಎಲ್ಲರೂ ಚಂದಂಗಿರ್ಬೋದು, ಉಂಡಂಗ ಉಣ್ಣೋದು, ತಿಂದಂಗ ತಿನ್ನೋದು, ಆ ತಾಯಿ ತಂದೆನ ಹೊರಗೆ ಹಾಕಿ ಬಿಂದಾಸ್ ಆಗಿರ್ಬೋದು ಮುದುಕಿಯ.
ತಾಯಿ ತಂದಿನ ಹೊರಗೆ ಹಾಕಿ ನೀವು ಹೆಂಡ್ರ ಮಕ್ಕಳು ಚೆನ್ನಾಗಿ ಇರವ್ರದಿರಿ.
ಹೌದು.
ಬಸನ್ನ, ನಿಂದು ಮದುವೆ ಆಗಿರ್ಬೇಕಲ್ಲ.
ಏನಿವ? ಏ, ಮದುವೆ ಅಷ್ಟಾಕಿ ಎರಡು ಮಕ್ಕಳು ಆಗ್ಯಾವ್ರಿ.
ಎರಡು ಮಕ್ಕಳಾಗ್ಯಾವ.
ಹೌದು.
ಏನೇನಾಗ್ಯಾವ ಅಣ್ಣ? ಒಂದ್ 5 ನಿಮಿಷ ಗಪ್ರೇನ.
ಓಕೆ ಅಕ್ಕವ್ರ.
ಯಾಕ?
ನನಗೂ ಎರಡು ಮಕ್ಕಳಾಗ್ಯಾವ್ರಿ.
ಏನೇನ್ ಹಡ್ದೇವಪ್ಪ?
ಒಂದು ಗಂಡ ಹಡ್ದೇನ್ರಿ, ಒಂದು ಹೆಣ್ಣು ಹಡ್ದೇನ್ರಿ.
ಒಂದ್ ಹೆಣ್ಣ ಒಂದ್ ಗಂಡ.
ಹೌದು.
ಹೆಣ್ಣು ಮಗಳನ್ನ ಮದುವೆ ಮಾಡಿ ಕೊಟ್ರ ಗಂಡ ಮನೆಗೆ ಹೊಕ್ಕಳ.
ಏನ್ ಚಿಂತಿಲಿವ, ಬೇಕಂದ್ರೆ 1 ಲಕ್ಷ 2 ಲಕ್ಷ ಕೊಟ್ಟು ಮಾಡ್ಕೊಂಡು ಹೋಗಂಗ ಅದಾರು.
ಕೊಟ್ಟು ಹೊಕ್ಕರ.
ಹೌದು.
ಈಗ ನೀ ತಾಯಿ ತಂದಿನ ಹೊರಗೆ ಹಾಕಿದೆ ಅಂದ್ರ ನಿನಗೇನ ಗಂಡ ಮಗ ಹುಟ್ಟ್ಯದಲ್ಲ.
ಹಾ ಹಾ ಹೌದಲ್ರಿವಾ?
ಈಗ ಬರೇ ನೀ ತಾಯಿ ತಂದಿನ ಸುದ್ದದಿಂದ ಹೊರಗೆ ಹಾಕಿರ್ಬೋದು ಕರೆ.
ಮತ್ತೇನ್ ಮಾಡ್ತಾನ್ರಿವ?
ನಾಳೆ ನಿನ್ನ ಮಗ ದುಬ್ಬದಾಗ 4 ಒತ್ತು ಹೊರಗೆ ಹಾಕ್ತಾನ. ಮೊದಲು ನೀ ಎಚ್ಚರ ಇಟ್ಕೊಂಡು ಮಾತಾಡು.
ಏ ಹಂಗ ಏ ಅಕ್ಕವ್ರ.
ಯಾಕ?
ನಾ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ.
ಮತ್ತ?
ಮನ್ಯಾಗ ನಾನು ಹ್ಯಾಂತ್ ಹಾಕೇತ್ರಿ. ಹ್ಞೂ, ಬೆರಿಕೆದಾರು ಓತಸು.
ನೋಡು, ಹೆಂಡತಿ ಮಾತು ಕೇಳಿ ನೀ ತಾಯಿ ತಂದೆನ ಹೊರಗೆ ಹಾಕಿದ್ರೆ ಏನಾಕ್ಕದ ಕೇಳ ಬಸನ್ನ.
ಏನಿವ? ಏನಕ್ಕದ್ರಿವ?
ಅಲ್ಲಿ ಏನನ್ನ ಅನತಂಬರು ಕೂಡಿರಲ್ಲ, ಎಲ್ಲಾ ನನ್ನ ಅನತಂಬರ ಬಳಗಕ್ಕ ಕೈ ಮುಗಿದೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ, ನೀವು ಸಣ್ಣಾಗಿರ್ತಾಗ ನಮ್ಮ ಅಪ್ಪ ಹೊರಗ ಬಜಾರ್ಕ್ ಹೋಗೋ ಯಾಳೆ ಒಳಗ,
ಹೌದು. ಏನ್ ಕೇಳ್ಬೇಕತ್ತೀರಿವ? ಹೌದು. ಹಾ ಹಾ ಮುದೋಳ ಬಜಾರ್ಕ್ ಹೋಗೋ ಎಳೆದಾಗ,
ಮುದೋಳ ಬಜಾರ್ಕ್ ಹೋಗೋ ಯಾಳೆ ಒಳಗ ನೀವು ನಮ್ಮ ಅಪ್ಪನ ಬೆನ್ನ ಹತ್ತಿ ಹೊಂಟಿರ್ತೀರಿ.
ಏ ಹೊಂಟಿರ್ತೀರಪ್ಪ, ಅಪ್ಪ ನಾನು ಬರ್ತೀನಿ, ಅಪ್ಪ ನಾನು ಬರ್ತೀನಿ ಅಂತ ತಿಳ್ಕೊಂಡು.
ಬೆನ್ನ ಹತ್ತಿ ಹೋಗೋ ಯಾಳೆ ಒಳಗ ನಮ್ಮ ಅಪ್ಪ ಹೊಳಮಡಿ ಬಂದ ನಿಮಗೆ ತಲಿ ಸವಿರಿ ನಿಮಗೊಂದು ಮಾತು ಹೇಳ್ತಾನ.
ಹಾ ಹಾ ಹೌದು. ಏನತ್ರಿಪ್ಪ?
ಯಪ್ಪ ಕಂದ, ನೀ ನನ್ನ ಬೆನ್ನ ಹತ್ತಿ ಬಜಾರಕ್ಕೆ ಬರಾಕ ಹೋಗಬೇಡ.
ಓ, ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಹೊರಗ ಬಿಸಿಲು ಬಾಳದ, ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕೆಸರು ಹತ್ತದ.
ಹಾ ಹಾ ಹೌದ್ರಿಪ್ಪ. ಹತ್ತದೇಪ್ಪ.
ಹೆಂಗ ನಿಮ್ಮನ್ನ ಸಮಾಧಾನ ಮಾಡಿ ಬಾಯಾಂದ ತೆಗೆದು ಬಾಯಾಗ ಹಾಕಿ ನಮ್ಮ ಅವ್ವ ಅಪ್ಪ ನಿಮ್ಮನ್ನ ಜಾಕಿ ಜತನ ಮಾಡ್ಯಾರಲ್ಲ.
ಏ ಮಾಡ್ಯಾರಲ್ರಿವ.
ನಾಳೆ ನಮ್ಮ ತಾಯಿ ತಂದೆಗೂ ವಯಸ್ಸಾದ ಕಾಲಕ್ಕ
ಹೆಂಗ ಜಾಕಿ ಮಾಡ್ಬೇಕ್ರಿವ?
ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡತಿರ್ತಾವ.
ಹೌದು.
ನಡಿಲಾಕ ಬರಲ್ದಂತ ಪರಿಸ್ಥಿತಿಯೊಳಗ ಸಣ್ಣಾಗಿರ್ತಾಗ ನಮ್ಮ ಅಪ್ಪ ಹೆಂಗ ನಿಮ್ಮನ್ನ ಬಾಯನ್ ತೆಗೆದು ಬಾಯಾಗ ಹಾಕಿ ಜ್ವಾಕಿ ಮಾಡ್ಯಾನಲ್ಲ, ಮುಂದೆ ವಯಸ್ಸಾದ ಕಾಲಕ್ಕೆ ನಮ್ಮ ತಾಯಿ ತಂದಿನೂ ಚಂದಂಗೆ ಜ್ವಾಕಿ ಜತನ ಮಾಡ್ರಿ.
ಹಾ ಹೌದಪ್ಪ. ಹೌದು.
ನಿಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಿಗತ್ಲೆ ಜ್ವಾಕಿ ಮಾಡಿ ಸತ್ತ ಮ್ಯಾಗ ಮಣ್ಣು ಕೊಡ್ರಿ. ಯಾವತ್ತು ಭಗವಂತ ಒಂದು ರೊಟ್ಟಿ ನಿಮ್ಮ ತಟ್ಟ್ಯಾಗ ಇಟ್ಟಿರ್ತಾನ, ಯಾವತ್ತು ಒಂದು ರೊಟ್ಟಿ ನಿಮ್ಮ ಭಗವಂತ ನಿಮ್ಮ ತಟ್ಟ್ಯಾಗ ಇಟ್ಟಿರ್ತಾನ.
ಹೌದು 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 ಹೌದ್ರಿಪ್ಪ.
ಅದಕ್ಕ ಮಹಾತ್ಮರು ಹೇಳ್ತಾರ ಬಸನ್ನ, ಯಾರ ತಾಯಿ ತಂದೆನ ಮುಪ್ಪಿನ ಕಾಲಕ್ಕೆ ಚಂದಂಗೆ ಜ್ವಾಕಿ ಜತನ ಮಾಡಿ ಹೊಟ್ಟೆ ತುಂಬ ಊಟಕ್ಕೆ ಹಾಕ್ತಾರಲ್ಲ, ಅವರೇ ಕರೆ ಕರೆ ತಾಯಿ ಮಕ್ಕಳು.
ಏನ್ ಹೇಳ್ಯಾರಿವ? ಹೌದು,
ಇರ್ಲಿಕ್ಕ ನಾಯಿ ಮಕ್ಕಳತ್ತೇಳಿ ನಾಯಿ ಮಕ್ಕಳತ್ತೇಳಿ ಮಹಾತ್ಮರು ಹೇಳ್ಯಾರ, ನಾಯಿ ಮಕ್ಕಳತ್ತೇಳಿ ಮಹಾತ್ಮರು ಹೇಳ್ಯಾರ. ನಿನ್ನಂಗ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗೆ ಹಾಕೋದಾದ್ರ ನಾಯಿ ಮಕ್ಕಳ ಕರೆ ವಿಚಾರ ಮಾಡು.
ಮುದುಕ್ಯ, ನಾನು ಹ್ಯಾಂತಿ ನಾಯಿ ಮಗಳ ಕಾಣ್ತತು.
ಹೇ, ನೀ ನನ್ನ ಮಗಳು ಸುತ್ತ ಬರಬೇಡ, ಮೊದಲು ನೀ ಪಚ್ಚಿದ್ದೆ ಅಂದ್ರ
ಇಲ್ವ, ನಾಳೆ ಹರಿವತ್ತು ನಮ್ಮ ತಾಯಿ ತಂದೆನ ಕರ್ಕೊಂಡು ನಮ್ಮ ಮನ್ಯಾಗ ಇರ್ತೀನಿ ನಾನು.
ನೀ ಮನ್ಯಾಗಿರ್ತಿಲ್ಲ.
ಹೌದು.
ಅದಕ್ಕೆ ದಯವಿಟ್ಟು ತಾಯಿ ತಂದೆಕ್ಕಿಂತ ಹೆಚ್ಚಿನ ದೇವ್ರು ಯಾರೂ ಇಲ್ಲ.
ಇಲ್ಲಿವ.
ಯಾಕಂದ್ರೆ ಇವತ್ತು ಹುಚ್ಚೇಶ್ವರ ಜಾತ್ರೆ ನಾವು ನೀವು ಕೂಡಿ ಮಾಡೀವಿ.
ಹೌದು.
ಇವತ್ತು ದೇವರಿಗೆ ನಾವೆಲ್ಲ ಬೇಡ್ಕೊಂಡು ಕೆಲವೊಂದಿಷ್ಟು ಜನ ದೀಡ್ ನಮಸ್ಕಾರ ಹಾಕ್ತೀರಿ, ಕೆಲವೊಂದಿಷ್ಟು ಜನ ಏನೇನೋ ದಾನ ಧರ್ಮ ಬೇಡ್ಕೋತೀರಿ.
ಹೌದು, ಮಾಡ್ತಾರಿಪ್ಪ.
ಇದೇನು ಭಾಳ ಮಹತ್ವ ಅಲ್ಲ, ಇದೇನು ಭಾಳ ಹೆಚ್ಚಿಂದಲ್ಲ.
ಹೌದು.
ನಿಮ್ಮ ಮನ್ಯಾಗಿರುವಂಥ ತಾಯಿ ತಂದಿನೇ ದೇವ್ರ ತಿಳ್ಕೊಂಡು ನೀವು ಇಲ್ಲಿ ಬಂದು ಭಗವಂತಗ ಬಾನ ಹಿಡಿಬೇಡ್ರಿ.
ತಿಳ್ಕೊಂಡು ಹಾ ಹಾ
ಮನ್ಯಾಗ ತಾಯಿ ತಂದೆಗೆ ಚಂದಂಗಿ ಆ ಹೊಟ್ಟೆ ತುಂಬ ಅನ್ನ ಹಾಕಿರಿ ಅಂದ್ರ ಸಾಕ್ಷಾತ್ ಹುಚ್ಚೇಶ್ವರನ ನಿಮ್ಮ ಮನಿತನ ಹುಡುಕ್ಯಾಡ್ಕೊತ ಬರ್ತಾನ, ಸಾಕ್ಷಾತ್ ಹುಚ್ಚೇಶ್ವರ ನಿಮ್ಮ ಮನಿತನ ಹುಡುಕ್ಯಾಡ್ಕೊತ ಬರ್ತಾನ.
ಹೌದು ಹೌದು ಹೌದ್ರಿಪ್ಪ, ಹೌದು ಹೌದು.
ಹಂಗ ತಾಯಿ ತಂದೆ ಶ್ರೇಷ್ಠ ಅದಾರ. ಈ ಕಲಿಯುಗದೊಳಗ ಎಲ್ಲ ನಿಮ್ಮಂಥವ್ರು ಹೆಂಡ್ರ ಬೆನ್ನ ಹತ್ತಿ ತಾಯಿ ತಂದೆನ ಹೊರಗೆ ಹಾಕಿ, ತಾಯಿ ತಂದೆನ ಹೊರಗೆ ಹಾಕಿ ಆ ಪ್ಯಾಟ್ಯಾಗ 10,000 ಕೊಟ್ಟ ನಾಯಿ ತಂದು ಮನ್ಯಾಗ ಸಾಕೋರು ಭಾಳ ಮಂದಿ ಆಗ್ಯಾರ.
ಹೊರಗಾಕಿ ಏ ಅದಾರಿಪ್ಪ, ಅದಾರ. ಅದಕ್ಕೆ 20 ಬಿಸ್ಕುಟ ಚಾ ಅದು ಇದು ಚಿಕನ್ 65 ಅದು ಇದು
ಹಂಗ ನಾಯಿಗೆ ಬೇಡಿದ ತಂದು ಹಾಕ್ತಾರ ಕರೆ, ತಾಯಿಗೆ ಯಾರು ಒಂದು ತುತ್ತ ಅನ್ನ ಹಾಕಲ್ದಂತ ಕಾಲಮಾನ ಇದದ.
ಅದಾರಿಪ್ಪ, ಅದ.
ಆದ್ರೆ ಈ ಗ್ರಾಮದೊಳಗ ಹಂಗಿಲ್ಲ.
ಇಲ್ಲಿವಾ.
ಹಂಗ ತಿಳ್ಕೊಂಡು ಹುಚ್ಚೇಶ್ವರ ಎಲ್ಲಾರ್ಗು ಆ ಸುಖ ಸಂಪತ್ತ ನೆಮ್ಮದಿ ಆರೋಗ್ಯ ಎಲ್ಲಾರ್ಗು ಚೆನ್ನಾಗಿ ಇಟ್ಟಾನ.
ಇಟ್ಟನ್ರಿಪ್ಪ.
ಅದಕ್ಕೆ ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹೌದು, ಸಲ್ಲಿಸುತ್ತ. ಭಾಳ ಚಂದ ನಡೆದವ್ರಿ ಇವ.
ಅಕ್ಕವ್ವ ಮತ್ತು ಮಾಯವ್ಗ ತಂದು ಇವತ್ತು ನಮ್ಮ ಕರ್ಜಿಗೆ ಬೋರಮರ ನಿಂದ್ರಸಾರ ಬಸನ್ನ.
ಏನ್ ನಿಂದ್ರಸ್ಯಾರಲ್ರಿಪ್ಪ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತ ಆಲಗುಂಡಿ ಗ್ರಾಮದೊಳಗ ಹೋದ ಸಲ ನಮಗ ಮುರುಘಾನೂರ್ ಚಂದ್ರು ಮಾಸ್ತರ್ನ ತಂದು ಕೂಡಿಸಿದ್ರಿ.
ಏನ್ ಹೇಳ್ತಾರಿಪ್ಪ? ಹೌದು.
ಅವಾಗ ಕರೆಕ್ಟ್ ವ್ಯವಹಾರ ಆಗಿಲ್ಲ.
ಹಾ ಹಾ
ಆದ್ರ ಇವತ್ತ ಅಕ್ಕ ತಂಗಿನ ತಂದು ಕೂಡ್ಸಿರಿ ಅಂದ್ರ ಇವತ್ತ ಅಕ್ಕವನ ಸ್ಥಾನದಾಗ ನಮ್ಮ ಮುತ್ತೂರ ಅಕ್ಷತ ಅದಾಳ, ಮಾಯವನ ಸ್ಥಾನದೊಳಗೆ ಇವತ್ತು ಕರ್ಜಿಗೆ ಬೋರಮ್ಮ ಅದಾಳ ಅಂತೇಳಿ ಹೋಲಿಸ್ ಹೋಗ್ಯಾರ.
ಹೌದು. ಹೌದು. ಏ ಹೋಗ್ಯಾರಿಪ್ಪ, ಹೋಗ್ಯಾರು.
ನಮ್ಮ ತಂಗಿಗೆ ಒಂದು ಮಾತು ಹೇಳುದದ.
ಏನತ್ರಿಪ್ಪ?
ಇವತ್ತ ನಾ ಚೊಚ್ಚಲ್ ಮಗಳಂದ್ರ ಒಂದ್ ಸ್ವಲ್ಪ ನಿಮಗೂ ಎಲ್ಲ ಗೊತ್ತಿರ್ಬೇಕು.
ಹುಚ್ಚಿರ್ತಾರ್ರಿಪ್ಪ ಚೊಚ್ಚಲ್ ಮಗಳು.
ಏನಿರ್ತದ ಆ ಚೊಚ್ಚಲ್ ಯಾವತ್ತು ಮಳ್ಳ ಅಂತ ಹೇಳಿ ಹಿರಿಯರು ಹೇಳ್ತಾರ.
ಇಲ್ಲ ಇಲ್ಲ ಹೇಳ್ರಿ. ಹೌದು.
ಅದಕ್ಕೆ ಇವತ್ತು ನಮ್ಮ ಬೋರಮ್ಮ ಭಾಳ ಶಾನೆ ಅದಾರ, ಭಾಳ ತಿಳಬಲ್ಲವ್ರ ಅದಾರ, ಎಲ್ಲಾ ತರನು ವಿಷಯ ಅರ್ಥಕೊಂಡು ಕುಡ್ದಾರ.
ಹೌದು ಹೌದು. ಏ ಕುಡ್ದಾರಲ್ರಿಪ್ಪ.
ಇವತ್ತ ಅಕ್ಕವು ಏನೇನು ಪವಾಡ ಮಾಡಿದಳತ್ತೇಳಿ ನಾ ಹೇಳ್ಬೇಕಾಗ್ಯದತ್ತ, ಮಾಯವನ ಸ್ಥಾನದಾಗ ಅವ್ರದಾರತ್ತ.
ಹಾ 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 ಹೌದ್ರಿಪ್ಪ.
ಇವತ್ತು ನಿನಗೊಂದು ಮಾತು ಹೇಳುದದ ತಂಗಿ, ಇವತ್ತು ನಾ ಅಕ್ಕನ ಸ್ಥಾನದಾಗ ಅಂದ್ರ ನನಗ ಅಕ್ಕವಾಗಕ್ಕ ಬರಂಗಿಲ್ಲ.
ಏನ್ರಿವಾ? ಹೌದು.
ನೀ ತಂಗಿ ಸ್ಥಾನದಾಗದಿ ಅಂದ್ರ ಚಿಂಚಲಿ ಮಾಯಕ್ಕ ನಿನಗಾಗಕ್ಕ ಬರುದಿಲ್ಲ.
ಬರುದಿಲ್ಲವ.
ಯಾಕಂದ್ರ ದೊಡ್ಡ ಸಿದ್ಧಿ ಪುರುಷರ ಅವ್ರದಾರ.
ಹೌದು.
ಸಣ್ಣ ಕಂದ ಬೀರ ದೇವರು ಬಂದಾಗನ ಅಕ್ಕ ಮಾಯವ ತನ್ನ ಮನಸ್ಸಿಗೆ ಏನತ್ತ ತಿಳ್ಕೊಂಡಾಳ, ಆ ಬೀರ ದೇವರು ಜೇರ ಕಡ್ತನ ಇವತ್ತು ಮಗ ಆತ ಸಲ್ವಿನಿ ಅಂದ್ರ ಜಗತ್ತೆ ನಿಂದೆ ಆಡ್ತತೆ ತಿಳ್ಕೊಂಡು ಮನಕ್ಕ ಮಗ ಆಗಿ ಜನಕ್ಕ ತಮ್ಮನಾಗಿ ಸಾಕ್ಯಾಳ.
ಹಾ ಹಾ ಏನತ್ರಿಪ್ಪ? ಹಾ ಹಾ ತಿಳ್ಕೊಂಡು
ಅಂತ ಬುದ್ಧಿ ಅಂತ ಪವಾಡ ಆಗಿನ ಕಾಲದಾಗ ಅಕ್ಕವ ಮಾಯೋಗಿತ್ತು.
ಹೌದು ಹೌದ್ರಿಪ್ಪ, ಹೌದು.
ಹಂಗತ್ತೇಳಿ ಇವತ್ತು ನಾ ಅಕ್ಕವದಿನಿ, ನೀ ಮಾಯವದಿ ಅಂತ ತಿಳ್ಕೊಂಡು ಬೀರಾನ ತಗೊಂಡು ನೀ ಆಡಿಸಿದ್ರೆ ಇಲ್ಲಿ ಕೆಲಸ ಇಲ್ಲ ತಂಗಿ.
ಇಲ್ಲಿವ ಇಲ್ಲ.
ಅವ್ರ ಪಾದಿನ ಧೂಳು ನಮಗ ಆಗಂಗಿಲ್ಲ.
ಹೌದು, ಇಲ್ಲಿ ಬೀರಪ್ಪಗಳು ಭಾಳ ಮಂದಿ ಅದಾರ್ರಿ.
ಯಾರು
ಇಲ್ಲಿ ಅದಾನ ಬೀರಪ್ಪ, ಇಲ್ಲಿ ಅದಾನ ಬೀರಪ್ಪ.
ಬಸವಣ್ಣ, ನೀ ಇವತ್ತು ನೀ ಬೀರಪ್ಪ ಅದಿ ಅಂದ್ರ ನೋಡ್ನು ಗೋಡಗೆರೆ ಗುಡದೊಳಗ ಹಗಲ್ 12 ವರ್ಷ ಇರಳ 12 ವರ್ಷ ತಪಸ್ಸು ಮಾಡಪ್ಪ ನೋಡುನು.
ಯಾರನ್ನಾರ ಕೊಂದಿರಿ ಹೋಗಿ ಎಲ್ಲರೇ.
ಹಂಗ ಬರೀ ಹೆಸರಿಗೆ ಹೆಸರು ಇಟ್ಟುಕೊಂಡ್ರ ನಾವು ಅದ ಆಗಕ್ ಸಾಧ್ಯ ಇಲ್ಲ.
ಹೌದು. ಇಲ್ಲಿವ.
ಇವತ್ತು ನಮ್ಮ ತಂಗಿ ಹೇಳಾಳ, ಅಕ್ಕವನ ಜಾಗದಾಗ ಅಕ್ಷತ ಅದಾಳ ಅಂದ್ರ ಅಕ್ಕವನ ಪವಾಡ ಬೆಳೆಸ್ಬೇಕತ್ತ.
ಹೌದು ಹೌದು.
ಇವತ್ತಿ ಕೂಡಿದ ಸಭದಾಗ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಇವತ್ತು ನಾ ಹಿರಿಯ ಅಕ್ಕದನತ್ತೇಳಿ ನಾ ದೊಡ್ಡಕ್ಕಿದೀನಿ ಶಾನೆ ಅದೇನು ಅಂತ ಸೊಕ್ಕ ನನ್ನಲ್ಲಿಲ್ಲ.
ಇಲ್ಲಿವ.
ಇವತ್ತು ತಂಗಿ ಸ್ಥಾನದೊಳಗ ಮಾಯವನ ಸ್ಥಾನದಾಗ ನಮ್ಮ ಬೋರಮ್ಮ ಅದಾಳ ಅಂದ್ರೆ ಇವತ್ತು ನಮಗೆ ಬೋರಮ್ಮನೇ ಹೆಚ್ಚ, ನಮ್ಮ ತಂಗಿನೇ ಹೆಚ್ಚ, ಆ ನಮ್ಮ ಅಕ್ಕವನ ಮಾಯವನೇ ಹೆಚ್ಚ ನನಗ.
ಹೌದು ಹೌದು ಹೌದು. ಹಾ ಹಾ ಹೌದು.
ಇವತ್ತು ಏನ ಮಾತಾಡದಿದ್ರು ಅವ್ರ ಚೆನ್ನಾಗಿ ಬೆಳೆಸ್ಕೊತ ಹೋಗ್ಲಿ. ನನ್ನ ಬುದ್ಧಿ ಇನ್ನ ಭಾಳ ಅಟ್ಟ ಎತ್ತರಕ್ಕೆ ಬೆಳೆದಿಲ್ಲ, ಅಟ್ಟ ಶಾಣಿತನು ನನಗಿಲ್ಲ.
ಹೌದ್ಲಿಪ್ಪ. ಹೌದು.
ಸುಮ್ಮ ಮಳ್ಳ ಬುದ್ಧಿ ಏನಾರ ಹುಡುಗಾಟೊಳಗೆ ಮಾತಾಡೋದಂದ್ರ ಮಾತಾಡೋದು ಅಟ್ಟೆ ನಮ್ಗೆ ತಿಳಿದದ.
ಮತ್ತು ಹುಡುಗರು.
ನಿಮ್ಮಟ್ಟ ಮಾಯವನಂಗ ಆ ವಿಷಯ ಬೆಳೆಸಕ್ ನನಗೆ ಬರಂಗಿಲ್ಲ.
ಹೌದು.
ನಾಟ ಸಾಲಿನೂ ಕಲ್ತಿಲ್ಲ,
ಮತ್ತು ಹುಡುಗರಿಗೆ ಹೆಂಗೆ ಸಾಲಿ ಕಲ್ತೀರಿ ನೀವು?
ಅದು ಸಾಲ್ಯಾಗ ಬೇರೆ ಅದ.
ತಿಂಗಳ 30,000 ರೂಪಾಯಿ ತಗೋತಾರೋ ಇವ್ರು, ಹೆಣಕ್ಕೆ ಬಡಿತಾರೆ ಗೌರ್ಮೆಂಟ್.
ಅದು ಯಾರು ಕೇಳ್ಯಾರೋ ನಿನ್ನ?
ಹೌದು.
ಅದಕ್ಕೆ ಬಸಣ್ಣ, ನನ್ನ ತಾಯಿ ಬಳಗದವರು ನನ್ನ ತಂದೆ ಬಳಗದವರು ಭಾಳ ಚಂದ ಕೂಡಿರಿ ಅಂದ್ರ ಇನ್ನ ಮುಂದೆ ವಿಷಯ ಹೇಳುದದ.
ಏನಿವ? ಏ ಭಾಳ ಚಂದ ಕೂಡ್ಯಾರಿವ. ಹೌದು.
ಬರೇ ಮಾತಾಡೋದ್ರಿಂದ ಟೈಮ್ ಪಾಸ್ ಆಗೋದು ಬೇಡ.
ಹೌದಿಪ್ಪ, ಹೌದು.
ಶಿವನಿಗೆ ಮಾತು ಏನು ಭಗವಂತಗ ನಾವು ನೀವು ಏನು ಮಾತು ಕೊಟ್ಟು ಬಂದೀವಪ್ಪ ಅಂತ ಕೇಳಿದ್ರ, ಇವತ್ತು ಬಸನ ಇಂಥ ಕೆಟ್ಟ ಕಲಿಯುಗದೊಳಗ ನಾವು ನೀವು ಸಂಸಾರ ಬಾಳೆ ಪ್ರಪಂಚ ಮಾಡ್ಬೇಕಾಗ್ಯದ.
ಏನ್ರಿವಾ? ಹೌದು ಹೌದು ಹೌದು.
ಹೆಂಗ ಮಾಡ್ಬೇಕಾಗ್ಯದ?
ಹೆಂಗ್ ಮಾಡ್ಬೇಕಾಗಿದ್ರಿವಾ?
ನಮ್ಮ ಕೈಯನ್ನ ಹಸನ್ ಇಟ್ಟುಕೊಂಡು ಇವತ್ತು ನಾವು ನೀವು ಬದುಕು ಮಾಡ್ಬೇಕಾಗ್ಯದ.
ಹೌದು ಹೌದು.
ಈ ಕೈ ಹಸನ್ ಇರ್ಬೇಕಾದ್ರೆ ಏನ್ ಮಾಡ್ಬೇಕಾಗ್ಯದ?
ನಿರ್ಮಾ ಪುಡಿ ಹಚ್ಚುದು, ಶಾಂಪು ಹಚ್ಚುದು, ಹಚ್ಚ ಸ್ವಚ್ಛಂಗ ಗಸ ಗಸ ತಿಕ್ಕಿ ಹಸನ ಹಾಕತ್ರಿಪ್ಪ.
ಸಾಬೂನ್ ಪುಡಿ ಹಚ್ಚ್ರ ಈ ಕೈ ಹಸನಕ್ಕದ.
ಹೌದು.
ಬರೇ ನೋಡಾಕಟ್ಟ ಹಸನಕ್ಕದ.
ಹಾ ಹಾ.
ಭಗವಂತನ ಸರತ್ ನಿತ್ತ ಈ ಕೈ ಹಸನ್ ಇಡಬೇಕಾದ್ರ ಈ ಕೈ ನಮ್ಮ ಕಿಶಾಗ ಇತ್ತಂದ್ರ ಹಸನಕ್ಕದ, ಜೇರ್ ಕಡ್ತ ಇನ್ನೊಬ್ರ ಕಿಶಿಗೆ ಹೋತಂದ್ರ ಈ ಕೈ ಹೊಲಸಕ್ಕದ, ಈ ಕೈ ಹೊಲಸಕ್ಕದ.
ಹೌದು ಹೌದು ಮುದುಕ್ಯ, ಮತ್ತೊಬ್ರು ಕಿಶ್ಯಾಗ ರೌಂಡ್ ಅಪ್ ಇಟ್ಕೊಂಡಿರ್ತಾರೆ ಅನ್ನೋ ಅವರು.
ಅದಕ್ಕ ಈ ಕೈಯನ್ನ ಹಸನಿಟ್ಟುಕೊಂಡು ಇವತ್ತು ಭಗವಂತನ ಕೂಡುತ್ತೇವತ್ತೇಳಿ ನಾವು ನೀವು ಭಗವಂತಗ ಮಾತು ಹೇಳಿ ಬಂದೀವಿ.
ಹೌದು. ಹಾ ಹಾ. ಹೌದು.
ಹೆಂಗ ಕೇಳು.
ಹೆಂಗ್ರಿವಾ?
ಶಿವನಿಗೆ ಮಾತ ಕೊಟ್ಟದು ಮರತ ನುಡಿತೀನಂತ ಶಿವ ಮರತು ಸೇರಿದಿ ಕೆಟ್ಟ ಮಣಿಯ. ಏ ಧರ್ಮದ ಬುತ್ತಿ ಹಿಡಿಯಪ್ಪ ಎತ್ತಿ ಸಿಗುತ್ತಾದ ವಿಜಯ, ಮರತು ಬೀಳಬ್ಯಾಡ ಬಲಿಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರಗಲ್ಲರಿ ಕಾಯ ಸತ್ತ ಇರಲಿ ನಿಮ್ಮಡ. ಸತ್ತ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಕೈಯ ಮಾನವ ಜನ್ಮ ಐತಿ ಕೊನೆಯ.
ಸಿದ್ಧ ಮಾಳಪ್ಪ ಲಿಂಗ ಬೀರ ನಗಸುತ್ತ ತನ್ನ ದೇಯ, ಹಗಲು ಇರಳು ಕಾದು ಕೊರಿಯ. ಏನೆಲ್ಲಕ್ಕಿ ಬಾನ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಮರಿಯ, ಜಗದಾಗ ಆದ್ರೂ ಭಂಡಾರ ದೊಡೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದ ತಿರಗಲ್ಲರಿ ಕಾಯ ಸತ್ತ ಇರಲಿ ನಿಮ್ಮಡಾಯ. ಸುಳ್ಳಿಗೆ ಸುಖವಿಲ್ಲ ಮುಗದ ಕೈಯ ಮಾನವ ಜನ್ಮ ಐತಿ ಕೊನೆಯ.
ಏ ಗುರುವಿನ ಝಳಕ ಆಗಿ ತನ್ನ ಮುಂದೆ ಹರಿಯಲಂದು ನದಿಯ, ಅದಕ್ಕ ಅಂದ್ರ ಹಾಲದೊಳೆಯ. ಏ ಗುರುವಿನ ಸೇವಾ ಮಾಡ್ಯಾನು ದೇವ ಎಂತವ್ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ.
ಆಯ ಶರೀರ ಇದು ಮಣ್ಣಗೆ ಹೋಗ್ತದ ತಿರಬಲ್ಲರಿ ಕಾಯ, ಸತ್ತಕ ಇರಲಿ ನಿಮ್ಮರಾಯ. ಏ ಸತ್ತಕ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಖದ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಏ ಗುರುವಿನ ಝಳಕ ಏನಾಗ್ಯದ?
ಏನಾಗೈತಪ್ಪ?
ಗುರವಿಂದ ಜಳಕ.